Hello friends, ಇಂದು ಒಂದು ಇಂಪಾರ್ಟೆಂಟ್ ವಿಷಯದ ಬಗ್ಗೆ ಮಾತಾಡೋಣ. That is dyspareunia, ಅಂದರೆ ಸೆಕ್ಸ್ ಮಾಡಬೇಕಾದ್ರೆ ಆಗ್ತಕ್ಕಂಥ ನೋವು. ಬಹಳಷ್ಟು ಸಾರಿ ಇದು ಹೆಂಗಸರಲ್ಲಿ ಮಾತ್ರ ಕಾಣಿಸ್ತದೆ, ಗಂಡಸರಲ್ಲೂ ಕೆಲವೊಂದು ಸಾರಿ ನಾವು ನೋಡಬೇಕಾಗ್ಬೋದು. Dyspareunia ಅಂದರೆ ಸೆಕ್ಸ್ ಮಾಡಬೇಕಾದ್ರೆ ಬರ್ತಕ್ಕಂಥ ನೋವು. ಇದು ಅಂದರೆ ಯಾವುದಾದ್ರೂ ಒಂದು ರೋಗದ ಮುನ್ಸೂಚನೆ ಆಗಿರ್ಬೋದು, ಅಥವಾ ರೋಗದ ಕಾರಣದಿಂದ ಆಗಿರ್ಬೋದು, ಅಥವಾ ಕೆಲವೊಮ್ಮೆ ಕೇವಲ ಸೈಕಲಾಜಿಕಲ್ ಇರ್ಬೋದು. ಉದಾಹರಣೆಗೆ ಎಂಡೋಮೆಟ್ರಿಯೋಸಿಸ್ ಆಯಿತು, ಉದಾಹರಣೆಗೆ ಬೇರೆ ಏನಾದರೂ ಪೆಲ್ವಿಕ್ ಇನ್ಫ್ಲಮೇಟರಿ ಡಿಸೀಸ್ ಅಂತ ಹೇಳ್ತೀವಿ, ಅಥವಾ ಇನ್ಫೆಕ್ಷನ್ಗಳೇನಾದರೂ ಆಗಿದ್ರೆ ಆಗಿದ್ದಾಗ ಆಗ್ತಕ್ಕಂಥ dyspareunia ಬೇರೆ. ಬಹಳಷ್ಟು ಸಾರಿ ನಾವೇನು ನೋಡ್ತೀವಿ, this is purely psychological, ಅಂದರೆ ಅವರಿಗೆ ಸೆಕ್ಸ್ ಬಗ್ಗೆ ಇರ್ತಕ್ಕಂಥ ಅವ್ಯಕ್ತ ಭಯ. ನಾನು ಈ ಮೊದಲು ವಜೈನಿಸ್ಮಸ್ ಬಗ್ಗೆ ಒಂದು ಡೀಟೇಲ್ ಆಗಿ ವಿಡಿಯೋ ಮಾಡಿದ್ದೆ. ಅದರಲ್ಲಿ ಹೇಗೆ ನಾವು ಡೈಲೇಟರ್ಗಳನ್ನ ಬಳಸ್ತೇವೆ, ಈ ಕಾಗ್ನಿಟಿವ್ ಬಿಹೇವಿಯರಲ್ ಥೆರಪಿ ಅಂತ ನಾನು ನಿಮ್ಗೆ ಈಗಾಗಲೇ ಹೇಳಿದ್ದೆ. ಇದಲ್ಲದೆ ಏನು ಮಾಡ್ಬೋದು? ಮೊಟ್ಟ ಮೊದಲನೇದಾಗಿ ತಾವು dyspareunia ಇದ್ದಾಗ, ಅಂದರೆ ತಮ್ಮ ಸಂಗಾತಿ ಜೊತೆ ಸೆಕ್ಸ್ ಮಾಡಬೇಕಾದ್ರೆ ತಮಗೆ ನೋವು ಬಂದಾಗ, ಅಥವಾ ಇಂಟರ್ಕೋರ್ಸ್ ಮಾಡೋಕ್ಕಿಂತ ಮೊದಲೇ ಅದರ ಬಗ್ಗೆ ಭಯ ಇದ್ದು ಪೆನೆಟ್ರೇಷನ್ ಆಗಬೇಕಾದ್ರೆ, ಅಂದರೆ ಒಳಗಡೆ ಹೋಗ್ಬೇಕಾದ್ರೆ ನಮ್ಮ ನೋವಿದ್ದಾಗ, ತಾವು ಮೊಟ್ಟ ಮೊದಲನೇದಾಗಿ ತಾವು ಮಾಡ್ತಕ್ಕಂಥ ಕೆಲಸ ಏನಂದರೆ, ತಾವಿಬ್ಬರು ತಮ್ಮ ತಾವಿಬ್ಬರು ಸಂಗಾತಿಗಳು ಇದ್ರ ಬಗ್ಗೆ ಮುಕ್ತವಾಗಿ ಚರ್ಚೆ ಮಾಡಬೇಕು. ಅಂದರೆ ಯಾಕೆ ಈ ಥರ ನೋವಾಗ್ತಾ ಇದೆ, ಏನು ಕಾರಣ ಇರ್ಬೋದು, ಬೇರೆ ಏನಾದರೂ ಸಮಸ್ಯೆ ಇರ್ಬೋದಾ. ತಾವು ತಮ್ಮ ದಾಂಪತ್ಯ ಜೀವನ ಸ್ಟಾರ್ಟ್ ಆದಾಗೆ ಈ ಸಮಸ್ಯೆ ಇದ್ದರೆ, ಅಂದರೆ ಇದು ಆಲ್ರೆಡಿ ಮೊದಲಿಂದ ಇರತಕ್ಕಂಥ ಒಂದು ಅವ್ಯಕ್ತ ಭಯ ಅಂತ ಆಯಿತು. ತಾವೀಗಾಗಲೇ ಮೊದಲು ಮೊದಲು ದಾಂಪತ್ಯ ಜೀವನದಲ್ಲಿದ್ದೀರಿ, ತಮ್ಮ ಮಕ್ಕಳು ಆಗಿದೆ, ಆಗ dyspareunia ಬಂದರೆ ಬೇರೆ ಏನಾದರೂ ರೋಗದ ಮುನ್ಸೂಚನೆ ಆಗಿರ್ಬೋದು. ಯಾಕಂದರೆ ಇಷ್ಟು ದಿವಸ ತಾವು ಅನ್ಯೋನ್ಯವಾಗಿ ಇದ್ರಿ, ಈ ಸಡನ್ಲಿ ತಮಗೆ ನೋವು ಬರ್ತಾ ಇದೆ ಅಂದರೆ ತಾವು ಇದ್ರ ಬಗ್ಗೆ ಏನಾದರೂ ಏನಾದರೂ ರೋಗದ ಮುನ್ಸೂಚನೆ ಆಗಿರ್ಬೋದು ಅಂತ ತಾವು ವೈದ್ಯರನ್ನು ಭೇಟಿ ಮಾಡಬೇಕಾಗ್ತದೆ. ಎರಡನೇದು, ತಮ್ಮ gynecologist ಹತ್ರ ಭೇಟಿಯಾಗಿ ಈ ಥರ ನಮಗೆ dyspareunia ಆಗ್ತಾ ಇದೆ, ಏನು ಕಾರಣ ಇರ್ಬೋದು ಚರ್ಚೆ ಮಾಡಿ, ಅವರು ಎಕ್ಸಾಮಿನ್ ಮಾಡಿ, ಇಲ್ಲ ಇದು ಫಿಸಿಕಲ್ ಕಾರಣ ಏನೂ ಅಲ್ಲ, ಅಂದರೆ ಯಾವುದೇ ರೋಗ ಇಲ್ಲ, ಕೇವಲ ಸೈಕಲಾಜಿಕಲ್ ಇದೆ ಅಂತ ಹೇಳಿದ್ರೆ, ಸೊ ನಾನು ಈಗಾಗಲೇ ಹೇಳ್ದಂಗೆ ತಾವು ಡೈಲೇಟರ್ ಥೆರಪಿ ಮಾಡ್ಬೋದು, ಅಥವಾ ಕೆಲವೊಮ್ಮೆ ಕೌನ್ಸಿಲಿಂಗ್ ಮಾಡ್ತಾರೆ ತಮಗೆ. ಇದಕ್ಕೆ ಕಾಗ್ನಿಟಿವ್ ಬಿಹೇವಿಯರಲ್ ಥೆರಪಿ ಅಂತ ಹೇಳ್ತೀವಿ. ತಮಗೆ ಕೆಲವು ಟೆಕ್ನಿಕ್ಸ್ ಹೇಳ್ಕೊಡ್ತಾರೆ, ಕೆಲವು ಎಕ್ಸರ್ಸೈಸಸ್ಗಳು ಹೇಳ್ಕೊಡ್ತಾರೆ. ಉದಾಹರಣೆಗೆ ಕೀಗಲ್ಸ್ ಎಕ್ಸರ್ಸೈಸಸ್ ಅಂತ ಹೇಳ್ಕೊಡ್ತೀವಿ ನಾವು. ಆನಂತರ ಕೆಲವು ರಿಲ್ಯಾಕ್ಸೇಷನ್ ಎಕ್ಸರ್ಸೈಸಸ್ ಹೇಳ್ಕೊಡ್ತೀವಿ. ಕೆಲವು ಯೋಗಾಸನದ ಭಂಗಿಗಳಿದ್ದಾವೆ, ಆ ಯೋಗಾಸನಗಳನ್ನು ಮಾಡ್ಬೋದು. ತಮ್ಮ ಪೆಲ್ವಿಕ್ ಮಸಲ್ಗಳನ್ನು ತಾವು ಮೈಂಡ್ಫುಲ್ ಆಗಿ ಕಾಂಟ್ರಾಕ್ಟ್ ಮತ್ತು ಅಂದರೆ ಸಂಕುಚನ ಮತ್ತು ರಿಲ್ಯಾಕ್ಸೇಷನ್ ಮಾಡೋದ್ರಿಂದ ಕೂಡ ತಮಗೆ ಈ ಏನು ಅವ್ಯಕ್ತ ಭಯ ಇದೆ, ಈ ಒಂದು dyspareunia ಇದೆ, ಇದು ಕಡಿಮೆ ಆಗೋ ಸಾಧ್ಯತೆಗಳು ಖಂಡಿತ ಇದೆ. ಕೆಲವೇ ಕೆಲವು ಸಂದರ್ಭಗಳಲ್ಲಿ ಮರೈಟಲ್ ಡಿಸ್ಹಾರ್ಮನಿ ಇದ್ದಾಗ ಅಥವಾ ಗಂಡಸರಿಗೆ ಆಗಲಿ ಅಥವಾ ಹೆಂಡತಿಗಾಗಲಿ ಸೆಕ್ಸ್ ಬಗ್ಗೆ ಸರಿಯಾದ ಜ್ಞಾನ ಇಲ್ಲದಾಗ ನಾವು ಸೆಕ್ಸ್ ಥೆರಪಿ ಅಂತ ಕೊಡ್ತೀವಿ. ಅಂದರೆ ಟ್ರೈನ್ಡ್ ಆಫ್ ಡಾಕ್ಟರ್ಸ್ ಇರ್ತಾರೆ, ಅವರು ತಮಗೆ ಯಾವ ರೀತಿ ಇಂಟರ್ ಕೋರ್ಸ್ ಮಾಡಬೇಕು, ಫೋರ್ ಪ್ಲೇ ಅಂದರೆ ಏನು, ಆನಂತರ ತಾವು ಯಾವ ರೀತಿ ಪೆನೆಟ್ರೇಟ್ ಮಾಡಬೇಕು, ಇದೆಲ್ಲದನ್ನು ಕಲಿಸ್ಕೊಡ್ತಾರೆ. ಸೆಕ್ಸ್ ಥೆರಪಿ ಸಾಕಷ್ಟು ಮೆಟ್ರೋ ನಗರಗಳಲ್ಲಿದೆ, ಇನ್ನೂ ಗ್ರಾಮೀಣ ನಗರದಲ್ಲಿ ಇನ್ನೂ ಅಷ್ಟು ಅಷ್ಟು ಪ್ರಮಾಣದಲ್ಲಿ ಇಲ್ಲ. ಬಟ್ ನಿಮ್ಮ gynecologist ಆಗಲಿ ಅಥವಾ ಯೂರಾಲಜಿಸ್ಟ್ ಆಗಿ ಅದ್ರ ಅದ್ರ ಬಗ್ಗೆ ಒಂದು ಒಂದು ರೀತಿಯ ತಮಗೆ ಒಂದು ಐಡಿಯಾ ಕೊಡೋಕ್ಕೆ ಖಂಡಿತವಾಗಿ ಸಾಮರ್ಥ್ಯರಾಗಿರ್ತಾರೆ. ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಆನಂತರ ಲೂಬ್ರಿಕೇಟ್ಗಳನ್ನು ಬಳಸ್ಬೋದಾ dyspareunia ಇದ್ದಾಗ? ಖಂಡಿತ. ತಮಗೆ ಡ್ರೈನೆಸ್ ಇದ್ದರೆ, ವಜೈನಲ್ ಡ್ರೈನೆಸ್ ಇದ್ದರೆ ತಾವು ಫೋರ್ ಪ್ಲೇ ಮಾಡೋದ್ರಿಂದ, ಅಂದರೆ ಸೆಕ್ಸ್ ಮಾಡೋಕ್ಕಿಂತ ಮೊದಲು ಅಪ್ಕೊಳ್ಳೋದಾಗಲಿ, ಚುಂಬನ ಮಾಡೋದಾಗಲಿ, ಈ ಥರ ಆ್ಯಕ್ಟಿವಿಟಿ ಸ್ವಲ್ಪ ಒಂದು ಒಂದು ಡಿಲೇ ಮಾಡಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಮಾಡಿದರೆ ವಜೈನಲ್ ಡ್ರೈನೆಸ್ ಇರೋದಿಲ್ಲ. ಆದಾಗ್ಯೂ ವಜೈನಲ್ ಡ್ರೈನೆಸ್ ಇದ್ದರೆ ತಾವು ವಾಟರ್ ಬೇಸ್ಡ್ ಜೆಲ್ ಸಿಗ್ತದೆ. ಆಯಿಲ್ ಬೇಸ್ಡ್ ಜೆಲ್ಗಳನ್ನ ಅವಾಯ್ಡ್ ಮಾಡೋದು ಒಳ್ಳೆಯದು. ಯಾಕಂದರೆ ತಾವು pregnancy ಗೆ ಟ್ರೈ ಮಾಡ್ತಾ ಇದ್ದರೆ ಅದು ಸ್ಪರ್ಮ್ಗಳನ್ನ ಹಾಳು ಮಾಡೋ ಸಾಧ್ಯತೆಗಳಿರ್ತದೆ. ಸೊ ಲಿಕ್ವಿಡ್ ಬೇಸ್ಡ್ ಜೆಲ್ಗಳು ಬರ್ತದೆ, ಆ ಜೆಲ್ಗಳನ್ನ ತಾವು ಬಳಸ್ಬೋದು. ಕೆಲವೊಮ್ಮೆ ನಿಮ್ಮ ವೈದ್ಯರ ಸಲಹೆ ಪ್ರಕಾರ ಈಸ್ಟ್ರೋಜನ್ ಜೆಲ್ಗಳನ್ನ ಕೂಡ ಕೊಡ್ತಾರೆ. ಅಫ್ಕೋರ್ಸ್ ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ ಬೇಕಾಗ್ತದೆ. ಸೊ ಆ ಥರ ಜೆಲ್ಗಳನ್ನ ಕೂಡ ತಾವು ಬಳಸ್ಬೋದು. ಆ ನಂತರ ಈ ರಿಲ್ಯಾಕ್ಸೇಷನ್ ಮಾಡೋಕ್ಕೆ ತಾವು ಯೋಗ, ಅಂದರೆ ಮೆಡಿಟೇಷನ್ ಆಗಲಿ, ಯೋಗ ಆಗಲಿ ತುಂಬ ಮುಖ್ಯ. ಆನಂತರ ತಾವು ಬೇರೆ ಯಾವುದೇ ಕಾರಣಕ್ಕೂ ಸೈಕಲಾಜಿಕಲ್ ಡಿಸ್ಟರ್ಬ್ಡ್ ಇದ್ದರೆ, ತಮ್ಮ ನಿದ್ದೆ ಸರಿಯಾಗಿ ಆಗ್ತಾ ಇಲ್ದಿದ್ರೆ ತಾವು ಒಬ್ಬ ಸೈಕ್ಯಾಟ್ರಿಸ್ಟನ್ನ ಭೇಟಿಯಾಗಿ, ಈ ಥರ ನನಗೆ ಸಾರಿ ಡಿಪ್ರೆಷನ್ ಇದೆ ಅಥವಾ ಆ್ಯಂಗ್ಸೈಟಿ ಇದೆ ಅಥವಾ ನನಗೆ ವಲ್ವೋ ವಜೈನಿಸ್ಮಸ್ ಇದೆ ಅಂತ ತಾವು ಸೈಕ್ಯಾಟ್ರಿಸ್ಟ್ ಹತ್ರ ಕೂಡ ಭೇಟಿಯಾಗಿ ಸಮಸ್ಯೆಗೆ ಪರಿಹಾರಗಳನ್ನ ಕಂಡುಕೊಳ್ಬೋದು. ಆನಂತರ ಕೆಲವ್ರು ಏನು ಹೇಳ್ತಾರೆ, ಇಲ್ಲ ನನಗೆ ಯೋನಿ ದ್ವಾರದಲ್ಲಿ ದಾರಿ ತುಂಬ ಸಣ್ಣದಿದೆ, ನನಗೆ ಸರ್ಜರಿ ಮಾಡಿರಿ ಅಂತ ಕೆಲವರು ಬರ್ತಾರೆ. ನೈಂಟಿ ನೈನ್ ಪರ್ಸೆಂಟ್ ಟೈಮ್ಸ್ ತಮಗೆ ಸರ್ಜರಿ ಅವಶ್ಯಕತೆ ಬೀಳೋದಿಲ್ಲ. ನಾವು ಕೆಲವು ಕಂಡೀಷನ್, ಉದಾಹರಣೆಗೆ ಪಾರ್ಷಲಿ ಪರ್ಫೊರೇಟೆಡ್ ಹೈಮನ್ ಅಂತ ಹೇಳ್ತೀವಿ, ಅಂದರೆ ಹೈಮನ್ ಜಾಗದಲ್ಲಿ ತೀರಾ ಸಣ್ಣದಿರ್ತದೆ, ಆ ಥರ ಇದ್ದಾಗ, ಅಥವಾ ಕೆಲವೊಂದ್ಸಲ ಸೆಪ್ಟಮ್ಗಳಂತೀವಿ, ವಜೈನಲ್ ಸೆಪ್ಟಮ್ ಅಂತೀವಿ, ಆ ಥರ ಸೆಪ್ಟಮ್ ಇದ್ದಾಗ, ಅಥವಾ ಡೆಲಿವರಿ ಆದ ನಂತರ ಅಲ್ಲಿ ಫೈಬ್ರೋಸಿಸ್ ಅಂತ ಆಗಿರ್ತದೆ, ಆ ಸಂದರ್ಭಗಳಲ್ಲಿ ನಾವು ಶಸ್ತ್ರಚಿಕಿತ್ಸೆ ಮಾಡ್ತೀವಿ. ಬಟ್ ಆ ಸಂದರ್ಭಗಳು ತೀರಾ ಕಡಿಮೆ. ಸೊ ನಾನು ಈ ಹದಿನೈದು ವರ್ಷಗಳಲ್ಲಿ ಮೇ ಬಿ ಸಾವಿರಾರು ಆಪರೇಷನ್ಗಳು ಮಾಡಿದ್ರು ಆ ಥರದ ಶಸ್ತ್ರಚಿಕಿತ್ಸೆ ಬೇಕಿದ್ದವರು ಇದುವರೆಗೆ ಒಂದು ಹತ್ತು ಹದಿನೈದು ಜನರಿಗೆ ಆಪರೇಷನ್ ಮಾಡಿರ್ಬೋದು ಅಷ್ಟೇ. ಸೊ ಅಷ್ಟು ಕಡಿಮೆ. ಸೊ ಈ ನಿಟ್ಟಿನಲ್ಲಿ ಭಾಳಷ್ಟು ಜನರಿಗೆ ಏನಿದೆ ಅಂದರೆ ದಾರಿ ಕಡಿಮೆ ಇದೆ, ನಾವು ಆಪರೇಷನ್ ಮಾಡಿಸ್ಕೊಂಡ ತಕ್ಷಣ ದಾರಿ ಆಗಿಬಿಡುತ್ತೆ ಅನ್ಕೊತಾರೆ. ಅದು ಭಾಳಷ್ಟು ಸಾರಿ ಅದು ಕೆಲಸ ಮಾಡೋದಿಲ್ಲ. ಆನಂತರ ಕೆಲವೊಮ್ಮೆ ಸಾಕಷ್ಟು ಅಲ್ಲಿ ನೋವಿದ್ರೆ ಬೋಟಾಕ್ಸ್ ಥೆರಪಿ ಕೂಡ ಕೊಡ್ತಾರೆ. ಅದು ಸ್ಪೆಷಲೈಸ್ಡ್ ಡಾಕ್ಟರ್ಸ್, ಡರ್ಮಟಾಲಜಿಸ್ಟ್ಗಳಾಗಲಿ ಅಥವಾ ಟ್ರೈನ್ಡ್ ಯೂರಾಲಜಿಸ್ಟ್ಗಳಾಗಲಿ ಅಥವಾ ಟ್ರೈನ್ಡ್ ಸೆಕ್ಸ್ ಥೆರಪಿಸ್ಟ್ಗಳಾಗಲಿ ಬೋಟಾಕ್ಸ್ ಥೆರಪಿನ ಕೂಡ ಕೊಡ್ತಾರೆ. ಅದು ಅಗೇನ್ ಎಲ್ಲರಿಗೂ ಬೇಕಾಗೋದಿಲ್ಲ. ಬಹಳಷ್ಟು ಸಾರಿ ಕೌನ್ಸಿಲಿಂಗ್, ಡೈಲೇಟರ್ಸ್, ಲ್ಯೂಬ್ರಿಕೇಶನ್ ಮತ್ತು ಕೆಲವೊಮ್ಮೆ ಸೈಕ್ಯಾಟ್ರಿಕ್ ಹೆಲ್ಪ್ಲಿಂದನೇ ತಮ್ಮ dyspareunia ದೂರ ಆಗ್ತದೆ. ಓಕೆ, ನಾನು ಇನ್ನೂ ಒಂದು ಟಿಪ್ ಹೇಳ್ತೀನಿ. ತಾವು ಸಿಟ್ಜ್ ಬಾತ್ ಅಂತ ಹೇಳ್ತೇವೆ ನಾವು. ತಾವು ತಮಗೆ ಈ ಥರ ನೋವು ಅಥವಾ ಈ ಥರ ಆಂಗ್ಸೈಟಿ ಇದ್ದಾಗ ಸೆಕ್ಸ್ ಮಾಡೋಕ್ಕಿಂತ ಒಂದು ಗಂಟೆ ಎರಡು ಗಂಟೆ ಮೊದಲು ಬಿಸಿ ನೀರಲ್ಲಿ ತಾವು ಕೂತ್ಕೊಳ್ಳೋದ್ರಿಂದ ಪೆಲ್ವಿಸ್ ರಿಲ್ಯಾಕ್ಸೇಷನ್ ಆಗ್ತದೆ, ಬ್ಲಡ್ ಸಪ್ಲೈ ಇಂಪ್ರೂವ್ ಆಗ್ತದೆ, ಡ್ರೈನೆಸ್ ಕಡಿಮೆ ಆಗ್ತದೆ. ಸೊ ಇದನ್ನು ಕೂಡ ತಾವು ಸಿಟ್ಜ್ ಬಾತನ್ನು ಕೂಡ ತಾವು ಟ್ರೈ ಮಾಡಿ ನೋಡ್ಬೋದು. ಓಕೆ, ಓವರ್ ಆಲ್ ತಾವು ನಾವು ನಿಮ್ಗೆ ಹೇಳೋದಾದರೆ ಮುಕ್ತವಾಗಿ ಮಾತಾಡಿ, ರಿಲ್ಯಾಕ್ಸ್ ಆಗಿರಿ, ಬಹಳ ಆ್ಯಂಕ್ಷಿಯಸ್ ಆಗಿರಬೇಡಿ. ಆನಂತರ ನಿಮ್ಮ ವೈದ್ಯರ ಜೊತೆ ಚರ್ಚೆ ಮಾಡಿ, ಮತ್ತು ಅವಶ್ಯಕತೆ ಇದ್ದಾಗ ಅವಶ್ಯಕತೆ ಇದ್ದಾಗ ಯಾವುದೇ ಭಯ ಭೀತಿ ಇಲ್ಲದೆ gynecologist ಆಗಲಿ, ಯೂರಾಲಜಿಸ್ಟ್ ಆಗಲಿ ಅಥವಾ ಸೈಕ್ಯಾಟ್ರಿಸ್ಟ್ ಆಗಲಿ ತಾವು ದಯವಿಟ್ಟು ಕನ್ಸಲ್ಟ್ ಮಾಡಿ. Okay, thank you very much. ಏನಾದರೂ ಡೌಟ್ಸ್ ಇದ್ದರೆ ತಾವು ಚಾಟ್ ಬಾಕ್ಸಲ್ಲಿ ಕೇಳಿ. I'll be more than happy to answer.